ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ dasara ಹಬ್ಬದ ಶುಭಾಶಯ. ಹಾ, dasaraದಲ್ಲಿ ನಿಮ್ಮ ಬಾಳು ಬೆಳಗಲಿ, ತಾಯಿ chamundeshwari ನಿಮ್ಮನ್ನು ಸದಾ ಹರಸ್ಲಿ, ನೀವೆಲ್ಲ ಚೆನ್ನಾಗಿ. ಈ dasara ಅಂತ ಬಂದಾಗ dasara ಮೊದಲಿಂದ ನೋಡ್ಕೊಂಡು ಬಂದ್ರೆ ಈ dasara ಯಾಕೆ ಶುರುವಾಯ್ತು ಅಲ್ವಾ? ಈ ಏನೋ ಒಂದು ಕೆಲಸ ಮಾಡೋಕ್ ಮುಂಚೆ ಹಿರಿಯರು ಅದ್ರ ಹಿಂದೆ ಏನೋ ಒಂದು ಕಾರಣ ಇಟ್ಟೇ ಶುರು ಮಾಡಿರ್ತಾರೆ. ಈ ಹತ್ತು ದಿನಗಳ ಇಷ್ಟು ವಿಜೃಂಭಣೆ, ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಅಂತೆಲ್ಲ ಅಂದಾಗ ಅದ್ರ ಹಿಂದೆ ಒಂದು ಬಲವಾದ ಕಾರಣ ಇರುತ್ತೆ. ಏನಿರ್ಬೋದು dasara ಯಾಕೆ ಮಾಡ್ತಿರ್ಬೋದು? ಈ dasara ಶುರು ಮಾಡಿದವ್ರು ಯಾರು? ಈ dasara ಶುರು ಮಾಡಿದವನು ಕಂಪಿಲ ರಾಯನ ಮಗನಾದಂಥ ಗಂಡುಗಲಿ ಕುಮಾರರಾಮ. ಕಂಪಿಲ ರಾಜ್ಯದ ಅಧಿಪತಿಯಾದಂಥ ಗಂಡುಗಲಿ ಕುಮಾರರಾಮ ಮೊತ್ತ ಮೊದಲ ಬಾರಿಗೆ dasara ಶುರು ಮಾಡ್ತಾನೆ. ಯಾಕೆ ಶುರು ಮಾಡ್ತಾನೆ ಅಂತಂದ್ರೆ ಅವನು dasaraನ, ಈ Dasara is like a Republic Day parade of the recent times. ಇವತ್ತಿನ ರಿಪಬ್ಲಿಕ್ ಡೇ ಪೆರೇಡ್ ಏನಿದೆ ಅದೇ ಅವತ್ತಿನ dasara. ಹೇಗೆ ಹೇಗೆ ಅಂದ್ರೆ, ಈಗ ನೀವು ರಿಪಬ್ಲಿಕ್ ಡೇ ಪೆರೇಡ್ ನೋಡಿದೀರಾ, ಆಯ್ತಾ? ಏನ್ ತೋರಿಸ್ತಾರೆ ರಿಪಬ್ಲಿಕ್ ರಿಪಬ್ಲಿಕ್ ಡೇ ಪೆರೇಡ್ನಲ್ಲಿ? ಮಿಸೈಲುಗಳು, ಟ್ಯಾಂಕರುಗಳು, ಸೇನೆ, army, navy, air force, N C C, ಪೊಲೀಸ್ನವರು, ಕೆಡೆಟ್ಗಳು, ಹಡಗುಗಳು, ಹೆಲಿಕಾಪ್ಟರ್ಗಳು, ಯುದ್ಧ ವಿಮಾನಗಳು, ಫೈಟರ್ ಜೆಟ್ಟುಗಳು, ಇವುಗಳೆಲ್ಲದರ ಮೆರವಣಿಗೆಯೇ ರಿಪಬ್ಲಿಕ್ ಡೇ. ಅದ್ರ ಜೊತೆಗೆ ಒಂದಿಷ್ಟು ಟ್ಯಾಬ್ಲೋಗಳು Mysoorಯಿಂದ, ಬೆಳಗಾವಿಯಿಂದ, ಮ- ಮುಂಬೈಯಿಂದ, ಅಲ್ಲಿಂದ ಇಲ್ಲಿಂದ ಅಲ್ವಾ? ಅಂದ್ರೆ ಅದರ ಅರ್ಥ ಏನು? ಭಾರತ ದೇಶದ ಶಕ್ತಿ ಪ್ರದರ್ಶನ ರಿಪಬ್ಲಿಕ್ ಡೇ ಪೆರೇಡ್ ಅಂದ್ರೆ ನಮ್ಮ ದೇಶದ ನೋಡಪ್ಪ ಈ ತರದೆಲ್ಲ ಅತ್ಯಾಧುನಿಕ ವೆಪನ್ಸ್ಗಳನ್ನ ನಾವು ಇಟ್ಟಿದೀವಿ ಅಂತ ತೋರಿಸುವ ಮೆರವಣಿಗೆಯೇ ರಿಪಬ್ಲಿಕ್ ಡೇ ಪೆರೇಡ್. ಅದೇನೇ dasaraನೂ. ಇಲ್ಲೇ ಇರೋದು ಬ್ಯೂಟಿ. dasara ಅಂದ್ರೂ ಅದೇನೆ, ಅವತ್ತಿನ ಸೈನಿಕರ ಶಕ್ತಿ ಪ್ರದರ್ಶನ, ಅವತ್ತಿನ ಪಾಳೆಪಟ್ಟುಗಳ ಶಕ್ತಿ ಪ್ರದರ್ಶನ, ಮಹಾರಾಜರ ಶಕ್ತಿ ಪ್ರದರ್ಶನ. ಗಂಡುಗಲಿ ಕುಮಾರರಾಮ ಘಿಯಾಸುದ್ದೀನ್ ತುಘಲಕ್ಕನಿಗೆ, ಮೊಹಮ್ಮದ್ ಬಿನ್ ತುಘಲಕ್ಕನ ಸೀನಿಯರ್ ಘಿಯಾಸುದ್ದೀನ್ ತುಘಲಕ್ ಏನಿದಾನಲ್ಲ, ಅವನಿಗೆ ತನ್ನ ಶಕ್ತಿ ಪ್ರದರ್ಶನ ಮಾಡ್ತಾನೆ. ನೋಡು, ನಮ್ಮ ಹತ್ರ ಇಷ್ಟು ವೀರ ಬೇಡರ ಪಡೆ ಇದೆ, ನಮ್ಮ ತಂಟೆಗೆ ಬರಬೇಡ ನೀನು ಅಂತ ಶುರು ಮಾಡ್ತಾನೆ. ಅರ್ಥ ಆಯ್ತಾ? ಅದು dasara. ಮುಖ್ಯವಾಗಿ ಅದೇ dasara. dasara ಶುರುವಾಗಿದ್ದೇ ಶಕ್ತಿ ಪ್ರದರ್ಶನಕ್ಕೆ ಮುಂಚೆ, ಗೊತ್ತಾಯ್ತಾ? ಅಲ್ಲಿಂದ ಶುರುವಾದದ್ದು ಆಮೇಲೆ ಅನೆಗೊಂದಿಗೆ ಬರುತ್ತೆ. ಕುಮಾರರಾಮನ ಅಕ್ಕ ಮಕ್ ಅಕ್ಕನ ಮಕ್ಕಳಾದಂಥ ಹಕ್ಕ ಬುಕ್ಕರು ಅನೆಗೊಂದಿಯಲ್ಲಿ dasara ಮುಂದುವರ್ಸ್ಕೊಂಡು ಹೋಗ್ತಾರೆ. ಆಮೇಲೆ ಅದು ವಿಜಯನಗರ ಸಾಮ್ರಾಜ್ಯಕ್ಕೆ ಬರುತ್ತೆ. ಮುನ್ನೂರು ವರ್ಷಗಳ ವೈಭವದ dasara, ಭಾರತವನ್ನು ಕಂಡು ಕೇಳರಿಯದಂತ ವೈಭವ ವಿಜಯನಗರದಲ್ಲಿ ಬರುತ್ತೆ ರೀ. ಹಾ, ಮಹಾನವಮಿ ದಿಬ್ಬ ನೀವೆಲ್ಲ ನೋಡಿದ್ದೀರಾ. ಆ ಮಹಾನವಮಿ ದಿಬ್ಬದ ಮೇಲೆ ಎರಡು ಫ್ಲೋರ್ ಬಿಲ್ಡಿಂಗ್ ಇತ್ತು. ಅರಮನೆ, ಅಲ್ಲೊಂದು ಪುಟ್ಟ ಅರಮನೆ, ಅದು ಮಹಾನವಮಿ ದಿಬ್ಬದ ಅರಮನೆ ಅದು. ಅಲ್ಲಿ ಕೂತ್ಕೊಂಡು ಮಹಾರಾಜರು, ವಿಜಯನಗರದ ಅರಸರು ಕೃಷ್ಣದೇವರಾಯ ಸೇರಿದಂತೆ ಎಲ್ಲರೂ ಅಲ್ಲಿ ಕೂತ್ಕೊಂಡು ಮಹಾನವಮಿ ದಿಬ್ಬದ ಮೇಲೆ ಕೂತ್ಕೊಂಡು ಈ ಮೆರವಣಿಗೆಯನ್ನ ನೋಡ್ತಾ ಇದ್ರು. ಒಂದು ಲಕ್ಷ ಸೈನಿಕರ ಮೆರವಣಿಗೆ ಹೆಂಗೈತ್ ನೋಡ್ರಿ. ಆ ಮಹಾನವಮಿ ಅಂದ್ರೆ ಒಂದು ಲಕ್ಷ ಸೈನಿಕರ ಮರಣವೇ ಮಹಾನವಮಿ ಅಂತಾನೆ ಒಂದು ಗಾದೆನೇ ಇದೆ ಕನ್ನಡದಲ್ಲಿ. ಅಂದ್ರೆ ಆ ಮಹಾನವಮಿ ಅನ್ನೋದೇ ಒಂದು ಒಂದು ರೌದ್ರ, ಒಂದು ಕ್ಷಾತ್ರ, ಒಂದು ಯುದ್ಧ, ಯುದ್ಧದ ಸಂಕೇತ.
ರಣರಂಗದ ಸಂಕೇತ. ನಾಲ್ಕೂವರೆ ಸಾವಿರ ಕೋಣಗಳನ್ನು ಕಡಿತಾ ಇದ್ರು ಅವತ್ತು. ಲೆಕ್ಕ ಹಾಕ್ರಿ, ನಾಲ್ಕೂವರೆ ಸಾವಿರ ಕೋಣಗಳನ್ನ ತಲೆ ಕಡಿತಾ ಇದ್ರು ಅವತ್ತು ಅಂತಂದ್ರೆ ಅದರ ಭೀಭತ್ಸ್ಯ, ರೌದ್ರ, ಕ್ಷಾತ್ರ ಏನಿತ್ತು ಅಲ್ವಾ? ಹ ಅಷ್ಟೆಲ್ಲ ವಿಜೃಂಭಣೆಯಿಂದ ಮಾಡಿ ವಿಜಯನಗರದ ಅರಸರು ಯಾರಿಗೆ ಎಚ್ಚರಿಕೆ ಕೊಡ್ತಾ ಇದ್ರು? ಆದಿಲ್ ಶಾಹಿಗಳಿಗೆ, ಬಹುಮನಿ ಸುಲ್ತಾನರಿಗೆ, ಬರೀದ್ ಶಾಹಿಗಳಿಗೆ, ಹೈದರಾಬಾದಿನ ನಿಜಾಮರಿಗೆ, ಇವರಿಗೆಲ್ಲ ಎಚ್ಚರಿಕೆ ಕೊಡ್ತಾ ಇದ್ರು. ನಮ್ಮ ಹತ್ರ ಇಷ್ಟು ಸ್ಟ್ರೆಂತ್ ಇದೆ, ಇಷ್ಟು ಸೈನಿಕ ಶಕ್ತಿ ಇದೆ, ಇಷ್ಟು ಗಜಪಡೆ, ಇಷ್ಟು ಅಶ್ವಪಡೆ ಇದೆ, ಇಂಥ ಫಿರಂಗಿಗಳಿವೆ, ಪೋರ್ಚುಗೀಸರಿಂದ ಆಮದು ಮಾಡಿಕೊಂಡಂಥ ಫಿರಂಗಿಗಳಿವೆ, ನಮ್ಮ ತಂಟೆಗೆ ಬರಂಗಿಲ್ಲ ನೀವು. ಅದರ ಪ್ರದರ್ಶನವೇ ದಸರಾ. ಆಗ ಅರ್ಥ ಆಯ್ತಾ? ಅದರ ಪ್ರದರ್ಶನವೇ ವಿಜಯದಶಮಿ. ವಿಜಯದಶಮಿ ನಿಮ್ಗೆ ಎಲ್ಲಿಂದ ಶುರುವಾಯ್ತು ಮರ್ತ್ರಿ ನೀವು? ವಿಜಯದಶಮಿ ನಿಮ್ಗೆ ಎಲ್ಲಿಂದ ಶುರುವಾಯ್ತು? ಮಹಾಭಾರತದಿಂದ. ಹೆಂಗೆ? ಅಜ್ಞಾತವಾಸಕ್ಕೆ ಹೊರಟ ಪಾಂಡವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಒಂದ್ ಕಡೆ ಬಚ್ಚಿಡ್ಬೇಕಾಗಿತ್ತು ಅಲ್ವಾ? ಹೇಗೆ ಬಚ್ಚಿಟ್ರು ಅವರು? ಶಸ್ತ್ರಾಸ್ತ್ರಗಳನ್ನ ಪ್ಯಾಕ್ ಮಾಡಿದಾಗ ಅದು ಹೆಣಗಳಂತೆ ಗೋಚರಿಸುತ್ತಿದ್ದಂಥ ಪ್ಯಾಕಿಂಗು ಅಂತ ಬರೀತಾರೆ ಮಹಾಭಾರತದಲ್ಲಿ. ಅವ್ರು ಎಷ್ಟು ಪ್ಯಾಕ್ ಮಾಡಿದ್ರು ಅಂದ್ರೆ ಅದನ್ನ ಮರಕ್ಕೆ ನೇತಾಕ್ತಾರೆ. ಯಾವ ಮರಕ್ಕೆ? ಬನ್ನಿ ಮರಕ್ಕೆ. ಅರ್ಥ ಆಯ್ತಾ? ಬನ್ನಿ ಮರಕ್ಕೆ ನೇತಾಕ್ತಾರೆ. ತಮ್ಮ ಶಸ್ತ್ರಾಸ್ತ್ರಗಳನ್ನ ಬನ್ನಿ ಮರಕ್ಕೆ ನೇತಾಕ್ತಾರೆ. ಅದು ದೂರದಿಂದ ನೋಡಿದ್ರೆ ಹೆಣಗಳು ನೇತಾಡ್ದಂಗೆ ನೇತಾಡ್ದಂಗೆ ಕಾಣ್ತಿರುತ್ತೆ. ಯಾರು ಅದ್ರ ತಂಟೆಗೆ ಹೋಗಲ್ಲ ಒಂದು ವರ್ಷ ಕಾಲ. ಆಮೇಲೆ ಅಜ್ಞಾತವಾಸವನ್ನ ಮುಗಿಸಿದ ಪಾಂಡವರು ಬನ್ನಿ ಮರದ ಹತ್ರ ಬಂದು ಬನ್ನಿ ಮರಕ್ಕೆ ಪೂಜೆ ಮಾಡ್ತಾರೆ. ಗೊತ್ತಾಯ್ತಾ? ಬನ್ನಿ ಮರಕ್ಕೆ ಪೂಜೆ ಮಾಡೋದು ಸಂಪ್ರದಾಯ ಶುರುವಾಗಿದ್ದು ಪಾಂಡವರಿಂದ, ತ್ರೇತಾಯುಗದಿಂದ. ಪಾಂಡವರು ಬನ್ನಿ ಮರಕ್ಕೆ ಪೂಜೆ ಮಾಡಿ ಶಸ್ತ್ರಾಸ್ತ್ರಗಳನ್ನ ಬಿಚ್ಚುತ್ತಾರೆ, ಅದಕ್ಕೂ ಪೂಜೆ ಮಾಡ್ತಾರೆ. ಅದೇ ಆಯುಧ ಪೂಜೆ. ಗೊತ್ತಾಯ್ತಾ? ಈಗ ಆಯುಧ ಪೂಜೆ ಅಂದ್ರೆ ಏನು ಅಂತ ಗೊತ್ತಾಯ್ತಾ? ಪಾಂಡವರು ಶುರು ಮಾಡಿದ್ದು ಕಣ್ರಿ ಆಯುಧ ಪೂಜೆನ. ಯಾಕೆ ಶುರು ಮಾಡಿದ್ರು ಅಂದ್ರೆ ಅವ್ರು ಯುದ್ಧಕ್ಕೆ ಹೋಗ್ಬೇಕಾಗಿತ್ತು. ಕೌರವರು ಒಪ್ಲಿಲ್ಲ. ಕಟ್ಟ ಕಡೆಗೆ ಐದು ಗ್ರಾಮಗಳನ್ನಾರ ಕೊಡುವಂತ ಕೃಷ್ಣ ಸಂಧಾನದಲ್ಲಿ ಕೇಳ್ದ, ಐದು ಗ್ರಾಮಗಳನ್ನಾರು ಕೊಡ್ರಿ ನೀವು, ಅವ್ರ ಐದು ಜನಕ್ಕೆ ಐದು ಗ್ರಾಮ ಕೊಟ್ಬಿಡ್ರಿ, ಅವ್ರು ನೋಡ್ಕೋತಾರೆ ಅಂತ. ದುರ್ಯೋಧನ ಒಂದು ಸೂಜಿಯ ಮೊನೆಯಷ್ಟು ಜಾಗವನ್ನು ನಾನು ಕೊಡಲಾರೆ. ಈ ಡೈಲಾಗ್ ಬಹಳ ಪ್ರಸಿದ್ಧವಾದದ್ದು ಮಹಾಭಾರತದಲ್ಲಿ. ಈ ದುರ್ಯೋಧನನ ಈ ಮಾತು ಬಹಳ ಪ್ರಸಿದ್ಧವಾದದ್ದು. ಒಂದು ಸೂಜಿ ಮೊನೆಯಷ್ಟು ಜಾಗವನ್ನು ಸಹಿತ ನಾನು ಕೊಡಲಾರೆ ಅಂದ್ಬಿಡ್ತಾನೆ. ಅನಿವಾರ್ಯವಾಗಿ ಯುದ್ಧ ನಿರ್ಮಾಣ ಆಗತ್ತೆ, ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಪಾಂಡವರು ಶಸ್ತ್ರಾಸ್ತ್ರಗಳನ್ನ ಬಿಚ್ಚಿ ಬನ್ನಿ ಮರಕ್ಕೆ ಪೂಜೆ ಮಾಡಿ ಆಯುಧ ಪೂಜೆಯನ್ನ ಮಾಡ್ತಾರೆ. ಆಯುಧ ಪೂಜೆ ಅಂದ್ರೆ ತಾವು ಒಂದು ವರ್ಷಗಳ ಕಾಲ ಅದನ್ನ ಉಪಯೋಗಿಸಿರೋದಿಲ್ವಲ್ಲ, ಅದನ್ನೆಲ್ಲ ತೊಳೆದು ಶುಚಿ ಮಾಡಿ ಯುದ್ಧದಾಹಿಗಳಾಗಿ ನೀವು ಅಂತ ಆಯುಧಗಳಿಗೆ ಆದೇಶ ಮಾಡ್ತಾರೆ. ಎಷ್ಟು ಜನರ ತಲೆ ಕಡಿಬೇಕೋ, ಎಷ್ಟು ಜನರ ರುಂಡ ಹಾರಿಸಿ ಚಂಡಾಡಿ ರಕ್ತಾಭಿಷೇಕ ನಿನಗೆ ಮಾಡ್ತೀನಪ್ಪ ಅಂತೇಳಿ ಆಯುಧಗಳಿಗೆ ಪೂಜೆ ಮಾಡ್ತಾರೆ. ಅದೇ ಆಯುಧ ಪೂಜೆ.
ಬನ್ನಿ ಮರಕ್ಕೆ ಪೂಜೆ ಮಾಡಿ ಆಯುಧ ಪೂಜೆಯ ಮಾರನೇ ದಿನ ಯಾವುದು? ವಿಜಯದಶಮಿ ಎಂದು ಯುದ್ಧಕ್ಕೆ ಹೊರಡುತ್ತಾರೆ. ಅದೇ ದಶಮಿ ವಿಜಯದಶಮಿ. ಯುದ್ಧದಲ್ಲಿ ಅವರು ವಿಜಯವನ್ನ ಸಾಧಿಸಿದ್ರಲ್ಲ, ಅದಕ್ಕೆ ಅದು ವಿಜಯದಶಮಿ. ಗೊತ್ತಾಯ್ತಾ? ಹ ಈಗ ಗೊತ್ತಾಯ್ತಾ? ಈಗ ಅರ್ಥ ಗೊತ್ತಾಯ್ತಾ? ಈಗ ಯಾಕೆ ದಸರಾ ಮಾಡಿದ್ರು? ಪಾಂಡವರು ಶುರು ಮಾಡಿದ್ದು. ಕಲಿಕಾಲದಲ್ಲಿ ಗಂಡಿಗಲಿ ಕುಮಾರರಾಮ ನಮ್ಮ ಕರ್ನಾಟಕದಲ್ಲಿ ಶುರು ಮಾಡ್ದ, ಅವನು ಅದನ್ನೇ ಮಾಡಿದ್ದು. ಆದ್ರೆ ಅವನು ಮೆರವಣಿಗೆ ಯಾಕೆ ಮಾಡ್ದ? ಯಾಕೆ ಮಾಡ್ದಪ್ಪ ಅಂದ್ರೆ ಶತ್ರುಗಳಿಗೆ ಎಚ್ಚರಿಕೆಯನ್ನ ಕೊಟ್ಟ. ಅನೆಗೊಂದಿಯ ಹಕ್ಕಬುಕ್ಕರು ಎಚ್ಚರಿಕೆಯನ್ನು ಕೊಟ್ಟರು. ವಿಜಯನಗರದ ಅರಸರು ಆದಿಲ್ ಶಾಹಿಗಳಿಗೆ, ಬರೀದ್ ಶಾಹಿಗಳಿಗೆ, ನಿಜಾಂ ಶಾಹಿಗಳಿಗೆ ಎಚ್ಚರಿಕೆಯನ್ನ ಕೊಟ್ಟರು, ಬರಬೇಡಿ ನಮ್ಮ ತಂಟೆಗೆ ಯಾರವೇ ಅಂತ. ಅದು ದಸರಾ ಮೆರವಣಿಗೆ. ಅದಕ್ಕೆ ಬಂತು ದಸರಾ ಮೆರವಣಿಗೆ. ಅರ್ಥ ಆಯ್ತಾ? ಕೊನೆ ದಿನ ರಾಜ ಹೋಗಿ ಬನ್ನಿ ಮರಕ್ಕೆ ಪೂಜೆ ಮಾಡಿ ಬರ್ತಾ ಇದ್ದ. ಯಾಕೆಂದ್ರೆ ಅದು ಸಂಪ್ರದಾಯ, ಪಾಂಡವರು ನಡ್ಸ್ಕೊಂಡು ಬಂದಂತ ಸಂಪ್ರದಾಯವನ್ನ ನಮ್ಮ ರಾಜ ಮಹಾರಾಜರುಗಳು ಪಾಲನೆ ಮಾಡ್ಕೊಂಡ್ ಬಂದ್ರು. ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ರೆ ನಮಗೆ ವಿಜಯವಾಗುತ್ತೆ, ವಿಜಯದಶಮಿ ಎಂದು ನಮಗೆ ವಿಜಯವಾಗುತ್ತೆ ಅನ್ನುವಂಥ ನಂಬಿಕೆ ಇತ್ತು. ಹಾಗಾಗಿ ಅದನ್ನೆಲ್ಲ ಪೂಜೆ ಮಾಡ್ಕೊಂಡು ಬಂದ್ರು. ಅರ್ಥ ಆಯ್ತಾ? ಇದಕ್ ದಸರಾ. ಈಗ ಆಗೋಯ್ತಲ್ಲ ಧರ್ಮಿ, ಯುದ್ಧ ಗಿದ್ದ ಎಲ್ಲ ಮುಗ್ದೋಯ್ತಲ್ಲಮ್ಮ, ಈಗ ಯಾಕೆ ದಸರಾ? ಈಗ ಅದು ಸಂಪ್ರದಾಯ. ಈಗ ಅದನ್ನ ನಾವು ದೇವಿ ಆರಾಧನೆ ಅಂತ ಮಾಡ್ತೀವಿ. ಮೂರ್ ದಿನ ಲಕ್ಷ್ಮಿ, ಮೂರ್ ದಿನ ಸರಸ್ವತಿ, ಮೂರ್ ದಿನ ಪಾರ್ವತಿ. ಒಂಬತ್ತು ದಿನಗಳಲ್ಲಿ ನಾವು ಮೂರ್ ದಿನ ಲಕ್ಷ್ಮಿಯನ್ನು, ಮೂರ್ ದಿನ ಸರಸ್ವತಿಯನ್ನು, ಮೂರ್ ದಿನ ಪಾರ್ವತಿಯನ್ನ ಪೂಜೆ ಮಾಡ್ತೀವಿ. ದೇವಿಯನ್ನ ವಿವಿಧ ರೂಪಗಳಲ್ಲಿ ಪೂಜೆ ಮಾಡ್ತೀವಿ ಈಗ ನಾವು ಸಾಂಪ್ರದಾಯಿಕವಾಗಿ. ಈಗ ನೋಡ್ರಿ, ಸಾವಿರದ ಎಂಟುನೂರ ಆದ್ಮೇಲೆ ನಮ್ಮ Mysore ಸಂಸ್ಥಾನದಲ್ಲಿ ಯಾವ್ದು ಯುದ್ಧ ನಡೀಲಿಲ್ಲ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಐತಿಹಾಸಿಕ ಆಂಗ್ಲೋ Mysore ಯುದ್ಧವೇ ಕೊನೆ. ಆಮೇಲೆ Mysore ನೆಲ ರಕ್ತವನ್ನ ನೋಡ್ಲಿಲ್ಲ, Mysore ದೇಶದ ನೆಲ. Mysore ಮಹಾರಾಜರ ಹತ್ರ ದಸರಾ ಮಾಡುವಂತ ಶಕ್ತಿ ಅಧಿಕಾರ ಇತ್ತು. ಹಾಗಾಗಿ ಅವ್ರೇನ್ ಮಾಡಿದ್ರು, ಅದನ್ನ ಸಂಪ್ರದಾಯವಾಗಿ ಮಾಡಿದ್ರು. ದೇವಿ ಆರಾಧನೆಗೆ ಮೀಸಲಿಟ್ರು. ಒಂಬತ್ತು ದಿನ ಒಂಬತ್ತು ದೇವಿಯರ ಆರಾಧನೆ ಮಾಡಿದ್ರು. ಹತ್ತನೇ ದಿನ ತಾವು ಅನ್ನ ಆನೆಯ ಮೇಲೆ ambari ಯ ಮೇಲೆ ಕೂತ್ಕೊಂಡು ಬನ್ನಿ ಮಠಕ್ಕೆ ಹೋದ್ರು, ಬನ್ನಿಯನ್ನ ಪೂಜೆ ಮಾಡಿದ್ರು, ವಾಪಸ್ ಬಂದ್ರು. ಸಾಂಕೇತಿಕವಾಗಿ ಯುದ್ಧಗಳನ್ನ ಮಾಡ್ತಾರೆ. ಅದೇ ಅರಮನೆಯಲ್ಲಿ ನಡೆಯುವಂತ ವಜ್ರಮುಷ್ಟಿ ಕಾಳಗ. ಅರಮನೆಯಲ್ಲಿ ವಜ್ರಮುಷ್ಟಿ ಕಾಳಗ ನಡೆಯುತ್ತೆ. ನೀವೆಲ್ಲ ನೋಡ್ತೀರಾ ಈಗ ಟಿವಿಲಿ, ನಾಳೆಯಿಂದ ಶುರು ಆಗುತ್ತೆ. ಟಿವಿ ನೋಡ್ತಾ ಇದ್ರೆ ನಿಮಗೆ ವಜ್ರಮುಷ್ಟಿ ಕಾಳಗ ತೋರಿಸ್ತಾರೆ. ಮುಂಚೆ ಎಲ್ಲ ಅದು do or die, fight till die ಇತ್ತದು, fight till die. ಈಗ ಅದು ಸಾಂಪ್ರದಾಯಿಕ ಆಚರಣೆ ಆಗಿ ವಜ್ರಮುಷ್ಟಿ, ಇಲ್ಲಿಗೆಲ್ಲ ವಜ್ರ ನಖ, ನಖ ಅಂದ್ರೆ ಉಗುರುಗಳು, ವಜ್ರ ನಖ ಧರಿಸ್ಕೊಂಡಿರ್ತಾರೆ ಆಯುಧ. ಆ ಆಯುಧಗಳಿಂದ ಜಟ್ಟಿಗಳು ಗುದ್ದಾಡ್ತಾರೆ. ಯಾರಿಗೆ ಮೊದಲು ರಕ್ತ ಬರುತ್ತೋ ಯುದ್ಧ ನಿಲ್ಲಿಸ್ತಾರೆ. ಬುಂಡೆ ಮೇಲೆ ಹೊಡೆದು ರಕ್ತ ಬರ್ಸ್ತಾರೆ, ಇಲ್ಲಿಗೆ ಮೈ ಕೈಗೆಲ್ಲ ಗುದ್ದಿ ರಕ್ತ ಬರ್ಸ್ತಾರೆ. ಮೊದಲು ರಕ್ತ ಚಿಮ್ಮಿದ ತಕ್ಷಣ ಯುದ್ಧ ಕೊನೆ ಆಗುತ್ತೆ, ಕುಸ್ತಿ ಕೊನೆ ಆಗುತ್ತೆ. ಅದು ಸಾಂಕೇತಿಕ. ಅರ್ಥ ಆಯ್ತಾ? ಈಗ ಮಹಾರಾಜರು ಸಾಂಕೇತಿಕವಾಗಿ ತಮ್ಮ ಸೈನ್ಯವನ್ನ ತಕೊಂಡು ಹೋಗ್ತಾರೆ. ಹೀಗೆಲ್ಲ ಧರ್ಮಿ ಸೈನ್ಯ, ಈಗ ಪೊಲೀಸ್ ಬ್ಯಾಂಡ್, ಅರಮನೆ ಸೈನಿಕರು, ಅಶ್ವದಳ, ಗಜಪಡೆ ಎಲ್ಲ ನೀವು ನೋಡೇ ಇದ್ದೀರಲ್ಲ, ಎಲ್ಲ ಸಾಲಾಗಿ ಹೋಗುತ್ತೆ. ಬನ್ನಿ ಮಂಟಪಕ್ಕೆ ಹೋಗ್ತಾರೆ, ಹೋಗಿ ಪೂಜೆ ಮಾಡ್ತಾರೆ, ವಾಪಸ್ ಬರ್ತಾರೆ.
ಗೊತ್ತಾಯ್ತಾ? dasara ಯಾಕೆ ಮಾಡ್ತಾ ಇದ್ರು, dasara ಯಾಕೆ ಮಾಡಬೇಕು ಅಂತ ಗೊತ್ತಾಯ್ತಲ್ಲ ಈಗ. ಆ dasara ಶುರು ಮಾಡಿದವನು ಗಂಡುಗಲಿ ಕುಮಾರರಾಮ. ಇಷ್ಟೆಲ್ಲ ಆಯ್ತಲ್ಲ. ನೀವೆಲ್ಲ ದಸರಾದಲ್ಲಿ ಏನ್ ನೋಡ್ತೀರಾ? ಎರಡು ಸ್ಪೆಷಲ್ ಐಟಮ್ ನೋಡ್ತೀರಾ. ಈಗ ಮೊನ್ನೆನೆ ಪೇಪರಲ್ಲಿ ಬಂದಿತ್ತು, ಸಿಂಹಾಸನ ಜೋಡಣೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. Mysore ಅರಮನೆಯಲ್ಲಿ ಸಿಂಹಾಸನವನ್ನ ಬಹಳ ಯಶಸ್ವಿಯಾಗಿ ಜೋಡಿಸಲಾಯಿತು ಅಲ್ವಾ? ಸಿಂಹಾಸನ ನೋಡ್ತೀರಾ. ಇನ್ನೊಂದೇನ್ ನೋಡ್ತೀರಾ? ಅಂಬಾರಿಯನ್ನು ನೋಡ್ತೀರಾ. ಚಿನ್ನದ ambari, ಏಳುನೂರ ಐವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನ Arjuna, ದ್ರೋಣ, ಭೀಮ ಎಲ್ಲರೂ ಆರಾಮಾಗಿ ಹೊತ್ಕೊಂಡು ಹೋದ್ರು ಅಂತ ವರ್ಷ ವರ್ಷಗಳಲ್ಲಿ ನೋಡ್ಕೊಂಡ್ ಬಂದಿದ್ದೀರಾ. ಎಲ್ಲಿಂದ ಬಂತಿದು? ಹೇಗೆ ಬಂದು ನಮಗ್ ಸೇರ್ಕೋತು? ನಾವ್ ಯಾಕೆ ಅದನ್ನ ತಗೊಂಡ್ವಿ? ನಾವು ಯಾವಾಗ ಇದನ್ನ dasara ಶುರು ಮಾಡಿದ್ವಿ? ನಮಗ್ ಹೇಗೆ dasara ಒಲೀತು? ನಾಳೆ ಅಲ್ಲಿವರೆಗೆ ಕಾಯ್ತಾರೆ.